ನಮಸ್ಕಾರ ದೇವರು, ನಾನು ನಿಮ್ಮ ಮಂಡ್ಯ ಹುಡುಗ ಶಿವಕುಮಾರ್. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಎರಡು ಒಂದೇ ಕಂಪ್ನಿಯ ಈ ಒಂದೇ ನೇಮಿಂದ ಸ್ಟಾರ್ಟ್ ಆಗೋ ಬೈಕ್ಗಳ ಬಗ್ಗೆ ಕಂಪ್ಯಾರಿಸನ್ ಮಾಡ್ತಾ ಹೇಳ್ತಾ ಹೋಗ್ತಿದ್ದೀನಿ. ಸೊ ಯಾವುದಪ್ಪ ಅಂದರೆ, ಫಸ್ಟ್ ಒನ್ ಬಂದ್ಬಿಟ್ಟೆ N one twenty five, ಇದು ಕೂಡ ಬಜಾಜ್ ಪಲ್ಸರೇನೆ. ಸೊ ಆಫ್ಟರ್ ನೆಕ್ಸ್ಟ್ ಒನ್ ನಮ್ಮದು N S one twenty five Bajaj ಪಲ್ಸರೇನೆ. So ಎರಡು ಒಂದೇ ಕಂಪ್ನಿಯ ಒಂದೇ ಬ್ರ್ಯಾಂಡು, ಬಟ್ ಒಂದು ಎನ್ ಒನ್ ಟ್ವೆಂಟಿ ಫೈವಿಂದ ಸ್ಟಾರ್ಟ್ ಆದರೆ ಇನ್ನೊಂದು ಎನ್ ಎಸ್ ಒನ್ ಟ್ವೆಂಟಿ ಫೈವಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದು ಏನಪ್ಪ ಅಂದರೆ, ಮನು ಅಣ್ಣ ಅನ್ನೋರೊಬ್ಬರು ಕೇಳಿದರು, ಬ್ರೋ ಬೈಕ್ ಪರ್ಚೇಸ್ ಮಾಡಮ್ಮ ಅಂತ ಇದ್ದೀನಿ, ಯಾವುದು ಕಂಫರ್ಟೇಬಲ್ ಇದೆ, ನಂದು ಎರಡು ಚಾಯ್ಸ್ ಇದೆ, ಯಾವುದು ಬೆಸ್ಟ್, ಯಾವುದು ಬೆಟರು ಬೆಸ್ಟು ಅಂತ ಹೇಳಿ ಅಂತ. ಸೊ ಇದು ಅವ್ರಿಗೋಸ್ಕರನೂ ವಿಡಿಯೋ. ಇದರಲ್ಲಿ ಆತ ಹೇಳ್ತಾ ಹೋಗ್ತಿರ್ತೀನಿ. ಸೊ ಕೆಲವು ನೆಗೆಟಿವ್ ಇದೆ, ಕೆಲವು ಪಾಸಿಟಿವ್ ಇದೆ. ಜೊತೆಗೆ ಏನಪ್ಪ ಅಂದರೆ, ಇದರಲ್ಲಿ ಲಾಸ್ಟ್ಗೆ ಫೈವ್ ಪಾಯಿಂಟ್ಸ್ಗೆ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಕೊಡ್ಬೋದು ಅನ್ನೋದು ಕೂಡ ಪಾಯಿಂಟ್ ವೈಸಲ್ಲಿ ಹೇಳ್ತೀನಿ ಲಾಸ್ಟಲ್ಲಿ. ಪೆಟ್ರೋಲು, ಮೈಲೇಜು ಮತ್ತು ಮೇಂಟೆನೆನ್ಸು, then capacity ಎಲ್ಲದ್ರದ್ದು ಇಂಡಿವಿಜುವಲ್ ಲಾಸ್ಟಲ್ಲಿ ಪಾಯಿಂಟ್ ವೈಸ್ ಮಾತಾಡ್ತಾ ಹೋಗೋಣ. ಸೊ ಇವಾಗ ಫಸ್ಟು ನಾವು ಎರಡು ಬೈಕ್ ಬಗ್ಗೆನೂ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಇದರಲ್ಲಿ ಯಾವುದರಲ್ಲಿ ಎಷ್ಟು ನೆಗೆಟಿವ್ ಬರುತ್ತೆ, ಪಾಸಿಟಿವ್ ಬರುತ್ತೆ ಮಾತಾಡ್ತಾ ಹೋಗೋಣ. ಆಫ್ಟರ್ ಆ ಬೈಕ್ ಯಾವುದು ಬೆಸ್ಟು, ಯಾವುದು ಚಾಯ್ಸ್ ಮಾಡೋದು ಅನ್ನೋದು ನಿಮಗೆ ಬಿಟ್ಟಿದ್ದು, ನಾ ಹೇಳೋಕ್ಕೋಗಲ್ಲ. ಸೊ ಪಾಯಿಂಟ್ ವೈಸ್ ಹೇಳಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವುದು ಕ್ಲಾರಿಟಿಯಿಂದ ತಗೊಳ್ಬೇಕು ಅನ್ನೋದು. ಸೊ ಬನ್ನಿ ಫಸ್ಟ್ ನೋಡ್ಕೊಂಡು ಹೋಗ್ಬಿಡೋಣ. ಸೊ ನಾವು ಇವಾಗ ಏನು ನೋಡ್ತಿದ್ದೀವಿ, ಎರಡು ಕೂಡ ಬಜಾಜ್ ಪಲ್ಸರ್ ಕಂಪ್ನಿಯಿಂದನೇ. ಎನ್ನಿಂದ ಒಂದು ಬೈಕ್ ಬಂದರೆ ಎನ್ ಎಸ್ ಇಂದ ಒಂದು ಬೈಕ್ ಬರುತ್ತೆ. ಸೊ ಎನ್ ಎಸ್ ಬಂದ್ಬಿಟ್ಟು ನಾವು ಸ್ಟಾರ್ಟಿಂಗಿಂದ ಸ್ಪೋರ್ಟ್ಸ್ ಬೈಕಲ್ಲಿ ಬಂದಾಗ ಟೂ ಹಂಡ್ರೆಡ್ ಸಿ ಸಿ ನೋಡಿದ್ವಿ. ಆಫ್ಟರ್ ಎನ್ ಏನಂದರೆ ಅದೇ ಡಿಸೈನಲ್ಲಿ ಒನ್ ಟ್ವೆಂಟಿ ಫೈವ್ನ ಅಪ್ಡೇಟ್ ಮಾಡಿಬಿಟ್ರು. ಸೊ ಅದು ನಮಗೆ ಎನ್ ಟೂ ಫಿಫ್ಟಿನೂ ಸಿಗುತ್ತೆ, ಎನ್ ಒನ್ ಒನ್ ಫಿಫ್ಟಿನೂ ಸಿಗುತ್ತೆ. ಸೊ ಎನ್ ಎಸ್ ವೈಸಲ್ಲಿ ಹೋಯ್ತು ಅಂದಾಗ ನಮಗೆ ಟೂ ಹಂಡ್ರೆಡ್ ಸಿ ಸಿ ಸಿಗುತ್ತೆ, after one sixty C C ಸಿಗುತ್ತೆ, then final ಆಗಿ ಬಂದರೆ ಒನ್ ಟ್ವೆಂಟಿ ಫೈವ್ ಸಿಗುತ್ತೆ. ಸೊ ಎನ್ ಎಸ್ ಅಲ್ಲಿ ಒನ್ ಟ್ವೆಂಟಿ ಫೈವ್ ಸಿಗುತ್ತೆ, N L one twenty five ಸಿಗುತ್ತೆ. ಸೊ ಇವಾಗ ಅವೆರಡು ಕಂಪ್ಯಾರಿಸನ್ ಮಾಡಿ ಅವೆರಡರಲ್ಲೂ ಯಾವುದು ಬೆಸ್ಟು ಅಂತ ನೋಡ್ತಾ ಹೋಗೋಣ. ಸೊ ನಾ ಬೆಸ್ಟ್ ಅಂತ ಹೇಳೋದ್ಕಿಂತ ನಾನು ಇದರಲ್ಲಿ ಏನು ಹೇಳ್ತೀನಿ ಅದು ನೋಡ್ತಾ ಹೋದ್ರೆ ನಿಮಗೆ ಯಾವುದು ಬೆಸ್ಟು ಅಂತ ಚಾಯ್ಸ್ ಮಾಡ್ತೀರಾ ನೀವು ಆರಾಮಾಗಿ. ಸೊ ಬನ್ನಿ ಇವಾಗ ಡಿಸ್ಕಷನ್ ಮಾಡ್ತಾ ಹೋಗೋಣ. ಫೋಟೋ ವೈಸು ಅದನ್ನು ಡಿಸೈನ್ ಕೂಡ ಆಗ್ತಾ ನೋಡ್ತಾ ಹೋಗೋಣ. ಇವಾಗ ನಾವೇನು ನೋಡ್ತಿದ್ದೀವಿ, first one Bajaj Pulsar N one twenty five. So ಇದು ಬಂದ್ಬಿಟ್ಟು ಪ್ರೆಸೆಂಟ್ ರೈಟ್ ನಮಗೆ ಇದು ಟೂ ವೇರಿಯಂಟಲ್ಲಿ ಸಿಗ್ತಾ ಹೋಗುತ್ತೆ. ಒಂದು ಬಂದ್ಬಿಟ್ಟದೆ ಎಲ್ ಇ ಡಿ ಆಗಿರುತ್ತೆ, ಇನ್ನೊಂದು ಬಂದ್ಬಿಟ್ಟದೆ ಬ್ಲೂಟೂತ್ ಆಗಿರುತ್ತೆ. ಸೊ ಇದರಲ್ಲಿ ಏನಪ್ಪಾ ಅಂದರೆ one lakhs five thousand seven thousand starting price ಸಿಗುತ್ತೆ ಬೇಸಿಕ್ ಮಾಡಲ್ಗೆ. ಮತ್ತೆ ಸೆಕೆಂಡ್ ವರ್ಷನ್ ಏನಿದೆ ಬ್ಲೂಟೂತ್ ವರ್ಷನ್, ಅದಕ್ಕೆ ಬಂದ್ಬಿಟ್ಟದೆ one lakh twenty thousand twenty five thousand ಇರುತ್ತೆ. ಸೊ ಆಫ್ಟರ್ ನೆಕ್ಸ್ಟ್ ನಾವು Bajaj Pulsar N S one twenty five. So N price ನೋಡಾಯ್ತು, ಇವಾಗ ಎನ್ ಎಸ್ ನೋಡೋಣ. ಎನ್ ಎಸ್ ಬಂದ್ಬಿಟ್ಟು ನಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟದೆ, ಇದು ತ್ರೀ ವೇರಿಯಂಟಲ್ಲಿ ಸಿಗುತ್ತೆ bike. So I B S ಮತ್ತೆ ಎ ಬಿ ಎಸ್ ಈ ಥರ ಟೂ ಟೈಪ್ಸಲ್ಲಿ ಸಿಗುತ್ತೆ. So first I B S ಏನಿದೆ ಅದಕ್ಕೆ ಬಂದ್ಬಿಟ್ಟಿದೆ one lakh ಫಸ್ಟ್ ವರ್ಷನ್ ಬಂದ್ಬಿಡುತ್ತೆ one lakh seventy thousand sixty seventy ತೌಸಂಡಿಂದ next one lac thirty ತೌಸಂಡ್ವರೆಗೂ ಸಿಗುತ್ತೆ. ಎ ಬಿ ಎಸ್ ವೈಸ್ ಹೋಯ್ತು ಅಂದಾಗ ಅದು ಬ್ಲೂಟೂತ್ ವರ್ಷನ್ ಇರುತ್ತಲ್ಲ, ಅದಕ್ಕೆ ಒನ್ ಲ್ಯಾಕ್ಸ್ ತರ್ಟಿ ತೌಸಂಡ್ವರೆಗೂ ಇನ್ವೆಸ್ಟ್ ಮಾಡಬೇಕು. ಸೊ ಇವೆರಡಕ್ಕೂ ಕಂಪೇರ್ ಮಾಡಿದ್ರೆ ಅದಕ್ಕೆ ಸ್ವಲ್ಪ ಅಮೌಂಟ್ ಕಡಿಮೆ ಇದೆ ಎನ್ನಿಗೆ, ಎನ್ ಎಸ್ಗೆ ಸ್ವಲ್ಪ ಜಾಸ್ತಿ ಇದೆ. ಯಾಕೆ ಅಂದರೆ ಅದೇ ಹೇಳಿದ್ನಲ್ಲ, ಅದರಲ್ಲಿ ಟೂ ವೇರಿಯಂಟ್, ಇದು ತ್ರೀ ವೇರಿಯಂಟು. ಜೊತೆಗೆ ಇದ್ರಲ್ಲಿ ಬಂದುಬಿಟ್ಟಿದ್ದೇನೆ ಎ ಬಿ ಎಸ್ ವೈಸ್ ಸಿಗ್ತಾ ಹೋಗುತ್ತೆ. ಸೊ ನೋಡ್ತಾ ಹೋಗೋಣ ನೆಕ್ಸ್ಟ್ ಇದ್ರಲ್ಲಿ ಇನ್ನೇನೇನು ಫ್ಯೂಚರ್ಸ್ ಅಂತ. ಕಲರ್ ವೈಸ್ ನೋಡ್ತಾ ಹೋದ್ರೆ ಆಲ್ಮೋಸ್ಟ್ ಅದರಲ್ಲೂ five four colour to five colour expectation, five colour ಸಿಗುತ್ತೆ, ಇದರಲ್ಲೂ ಫೈವ್ ಕಲರ್ ಸಿಗುತ್ತೆ. ಪೆಟ್ರೋಲ್ ವೈಸ್ ಹೋದಾಗ ಫ್ಯೂಲ್ ಎರಡು ಸೇಮು ಪೆಟ್ರೋಲೇ. ಮತ್ತೆ ಇದ್ರದ್ದು ಇಂಜಿನ್ ನಾವು ನೋಡ್ತಾ ಹೋದ್ರೆ ಸೊ ಎರಡು one twenty five one twenty five ಏನೇ ಫೈನಲ್ ಇಂಜಿನ್ ಏನು ಕೊಟ್ಟಿರ್ತಾರೆ ನಮಗೆ ಅಂದರೆ one twenty four point five three ಇರುತ್ತೆ, ಇದು one twenty four point three four ಇರುತ್ತೆ ಯಾವುದು ಎನ್ ಎಸ್ ಅಲ್ಲಿ. ಸೊ ಜೊತೆಗೆ ಇದು ಬಂದ್ಬಿಟ್ಟದ್ದೆ N one twenty five ಬಂದ್ಬಿಟ್ಟು single cylinder air cooled engine ಆಗಿರುತ್ತೆ. ಮತ್ತೆ ಎನ್ ಎಸ್ ಬಂದ್ಬಿಟ್ಟಿದೆ four stroke air cooled engine ಆಗಿರುತ್ತೆ. ಸೊ then ಜೊತೆಗೆ ಇನ್ನೇನು ಸಿಗುತ್ತೆ ನಮ್ಗೆ ಇದರಲ್ಲಿ ಅಂದರೆ ಎರಡೂ ಆಲ್ಮೋಸ್ಟ್ ಡಿಸ್ಕ್ ಬ್ರೇಕ್ ಇರುತ್ತೆ, ಡ್ರಮ್ಮೇ ಇರುತ್ತೆ. ಸೊ ಅವೆರಡರಲ್ಲಿ ಏನು ಚೇಂಜಸ್ ಇಲ್ಲ. ಮತ್ತೆ ಇನ್ನು ಹೈಟ್ ವೈಸ್ ಹೋಯ್ತು ಅಂದಾಗ ಸೇಮು ಎರಡು ಕೂಡ ಸೇಮ್ ಹೈಟಲ್ಲಿ ಸೇಮ್ ಸೆಗ್ಮೆಂಟ್ ಸೇಮ್ ಹೈಟಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಫೈನಲ್ ಇಂಜಿನ್ ಏನು ಕೊಟ್ಟಿರ್ತಾರೆ ನಮಗೆ ಅಂದರೆ ಇಂಜಿನ್ ನಾವು ನೋಡ್ತಾ ಹೋದಾಗ N one twenty five ಏನಿದೆ ಅದ್ರ ಇಂಜಿನ್ ಕೆಪಾಸಿಟಿ ಬಂದ್ಬಿಟ್ಟು one twenty four point five eight C C ಇರುತ್ತೆ. ಎನ್ ಎಸ್ಗೆ one twenty four point four five C C ಇದೆ. ಸೊ ಎನ್ಗೆ ಎನ್ ಎಸ್ ಕಂಪೇರ್ ಮಾಡಿದ್ರೆ ಎನ್ ಒಂದು ಸ್ವಲ್ಪ ಜಾಸ್ತಿ ಇದೆ. ಸೊ ಅಷ್ಟೊಂದೇನು ಡಿಫ್ರೆನ್ಸ್ ಅಂತ ಸಿಗೋದಿಲ್ಲ ನಮಗೆ, ಇದು ಜಾಸ್ತಿ ಡಿಫ್ರೆನ್ಸ್ ಏನು ಅನ್ಸೋದಿಲ್ಲ. ಸೊ ಸ್ಪೀಡ್ ವೈಸ್ ನೋಡಿದಾಗ ಗೊತ್ತಾಗುತ್ತೆ ನಮಗೆ. ಸೊ ಆಫ್ಟರ್ ಇವಾಗ ಮ್ಯಾಕ್ಸ್ ಪವರ್ ನೋಡ್ತಾ ಹೋಗೋಣ. ಟ್ವೆಲ್ ಪಿ ಎಸ್ ಏನೇ ಇದೆ ಮ್ಯಾಕ್ಸ್ ಪವರ್ ಬಂದ್ಬಿಟ್ಟಿದೆ. ಸೊ ಎಂಟು ಸಾವಿರದ ಐನೂರು ಆರ್ ಪಿ ಎಂ ಸಿಗುತ್ತೆ ಇದರಲ್ಲಿ. ಸೊ ಎನ್ ಎಸ್ ಅಲ್ಲಿ ಟ್ವೆಲ್ ಪಿ ಎಸ್ ಇದೆ, ಎಂಟು ಸಾವಿರದ ಐನೂರು ಆರ್ ಪಿ ಎಂ ಇದೆ. ಸೊ ಆಲ್ಮೋಸ್ಟ್ ಎರಡುವೆ ಸೇಮ್ ಆರ್ ಪಿ ಎಂ ಇದೆ, ಯಾವುದು ಚೇಂಜಸ್ ಇಲ್ಲ ಆರ್ ಪಿ ಎಮ್ಗಳಲ್ಲಿ. Then ಜೊತೆಗೆ ನಾವು ಮ್ಯಾಕ್ಸ್ ಟಾರ್ಕ್ ನೋಡಿದ್ರು ಲೆವೆನ್ ಎನ್ ಎಮ್ ಇದೆ, ಯಾವ್ದ್ರಲ್ಲಿ ಎನ್ ಒನ್ ಟ್ವೆಂಟಿ ಫೈವ್ಲಿ ಆರು ಸಾವಿರ ಆರ್ ಪಿ ಎಂ ಇದೆ. ಮತ್ತೆ N S one twenty ಫೈವ್ಲಿ eleven N M ಇದೆ, ಏಳು ಸಾವಿರ ಆರ್ ಪಿ ಎಂ ಇದೆ. ತೌಸಂಡ್ ಆರ್ ಪಿ ಎಂ ಜಾಸ್ತಿ ಕೊಟ್ಟಿದ್ದಾನೆ ಮ್ಯಾಕ್ಸ್ ಟಾರ್ಕ್ ಅನ್ಕೋ ಹೋದಾಗ. ಜೊತೆಗೆ ಇನ್ನು ಇದ್ರಲ್ಲಿ ನಾವೇನಪ್ಪ ನೋಡ್ಬೋದು ಅಂದ್ರೆ ಡಿಸೈನ್ ಅಂತೂ ಕಂಪೇರ್ ಮಾಡಿದ್ರೆ ಎನ್ ಕಂಪೇರ್ ಮಾಡಿದ್ರೆ ಎನ್ ಎಸ್ ಅಟ್ರಾಕ್ಟಿವ್ ಆಗಿದೆ ಗುರು. ಯಾಕೆಂದ್ರೆ ಅದು ಡಿಸೈನ್ ನೋಡ್ತಿದ್ದಂಗೆನೆ ಅಟ್ರಾಕ್ಷನ್ ಮಾಡಿಬಿಡುತ್ತೆ. ಸೊ ಜನರಲ್ ಆಗಿ ನಾವು ಇದರಲ್ಲಿ ಒಂದು ಸ್ವಲ್ಪ ಫ್ಯಾಮಿಲಿಗೆ ಅಂದರೆ ಇವಾಗ ಫ್ಯಾಮಿಲಿ ಮ್ಯಾನ್ಗಳಿಗೆ ಕಂಫರ್ಟ್ ಅನ್ಸೋದಿಲ್ಲ. ಇದ್ಯಾವುದಿದೆ ನಮ್ಮದು ಎನ್ ಎಸ್ ಏನಿದೆ, ಇದು ಫ್ಯಾಮಿಲಿಗೂ ಒಂದು ರೇಂಜ್ಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ದೆ ಆರಾಮಾಗಿ ಓಡಿಸ್ಬೋದು. ಇನ್ನು ಇದ್ರದ್ದು ಫ್ಯೂ ಟೈಲ್ ಫ್ಯೂಲ್ ಟೈಲ್ ಬಂದ್ಬಿಟ್ಟಿದೆ. ಸೊ ಎರಡು ಸೇಮೆ ಪೆಟ್ರೋಲ್ ಏನೇ ಬೈಕ್. ನಾವು ಏನು ಮಾತಾಡ್ತಿದ್ವಿ ಅದು ಬಂದ್ಬಿಟ್ಟು ಪೆಟ್ರೋಲೇ. ಸೊ ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಕೆ ಹೋಗ್ಬಾರ್ದು, ಮಾತಾಡಿದ್ರೆ ನೀವು ಹಿಡ್ಕೊ ಹೊಡಿತೀರಾ. Then ಜೊತೆಗೆ ಇನ್ನು ಏನಪ್ಪ ಸಿಗುತ್ತೆ ಇದರಲ್ಲಿ ಅಂದರೆ, ಸರ್ವಿಸ್ ಚಾರ್ಜಸ್ಗೆ ಹೋದಾಗ ಆಲ್ಸೋ ಸೇಮೇ ಇದೆ. ಅಷ್ಟೊಂದೇನು ಅದಕ್ಕೂ ಇದಕ್ಕೂ ಜಾಸ್ತಿ ಏನು ವೇರಿಯೇಷನ್ ಇಲ್ಲ. ಇನ್ನು ವ್ಯಾರಂಟಿ ವೈಸ್ ಹೋದಾಗ್ಲೂ ಅಷ್ಟೇನೆ, ವ್ಯಾರಂಟಿ ಇದಕ್ಕೂ ಫೈವ್ ಇಯರ್ಸ್ ಇದೆ ಎನ್ ಒನ್ ಟ್ವೆಂಟಿ ಫೈವ್ಗೂ, ಮತ್ತು ಎನ್ ಎಸ್ ಒನ್ ಟ್ವೆಂಟಿ ಫೈವ್ಗೂ ಫೈವ್ ಇಯರ್ಸ್ ಇದೆ. ಸೊ ಕಿಲೋಮೀಟ್ರ್ ವೈಸಲ್ಲಿ ಹೋದಾಗ ಎಪ್ಪತ್ತೈದು ಸಾವಿರ ಕಿಲೋಮೀಟ್ರ್ ಎರಡಕ್ಕೂ ಸೇಮೇ ಕೊಟ್ಟಿದ್ದಾರೆ. ಸೊ ಅದರಲ್ಲೇನು ಜಾಸ್ತಿ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದಕ್ಕಾಗೋದಿಲ್ಲ. Then ಜೊತೆಗೆ ಇದರಲ್ಲಿ ಡಿಸ್ಪ್ಲೇ ವೈಸ್ ಹೋದಾಗ ಎರಡು ಕೂಡ ಡಿಜಿಟಲ್ ಡಿಸ್ಪ್ಲೇಲೇ ಸಿಗ್ತಾ ಹೋಗ್ತವೆ. ಸೊ ಜೊತೆಗೆ ಎರಡು ಕೂಡ ಸ್ಪೋರ್ಟ್ಸ್ ಸೆಗ್ಮೆಂಟ್ ಬೈಕ್ಗಳೇ. ಬಾಡಿ ಟೈಪ್ ಬಂದ್ಬಿಟ್ಟು ಎರಡಕ್ಕೂ ಸ್ಪೋರ್ಟ್ಸ್ ಸೆಗ್ಮೆಂಟ್ ಟೈಪೇ ಇದೆ. Then ಜೊತೆಗೆ ಇನ್ನೇನಿದೆ ಇದರಲ್ಲಿ ಅಂದರೆ ಅಷ್ಟೇ ಗುರು, ಜನರಲ್ ಏನು ಕೊಟ್ಟಿಲ್ಲ. ಸೊ ನಾವು ಇದರಲ್ಲಿ ನೋಡಬೇಕಾಗಿರೋ ಪಾಯಿಂಟ್ಗಳು ಬೇರೆ ಏನು ಸಿಗ್ತಾ ಇಲ್ಲ. ಸೊ ಇವಾಗ ನಾವೇನು ಹೇಳಿ ಹೇಳ್ಕೊ ಬಂದಿದ್ದೀವಿ ಅದೆಲ್ಲ ಸೇಮೇ ಇದೆ. ಇನ್ನು ಹೈಟ್ ವೈಸ್ ಒಂದು ಬಿಟ್ಟಿದ್ವಿ. ಹೈಟ್ ವೈಸ್ ಹೋದಾಗ ಇದು ಎನ್ ಒನ್ ಟ್ವೆಂಟಿ ಫೈವ್ ಏನಿದೆ ಅದು ಬಂದ್ಬಿಟ್ಟು ಏಳ್ನೂರ ತೊಂಬತ್ತೈದು ಎಮ್ ಎಮ್ ಇದೆ. ಸೊ ಸ್ವಲ್ಪ ಇದು ಎನ್ ಎಸ್ ಕಂಪೇರ್ ಮಾಡಿದ್ರೆ ಕುಳ್ಳೆ ಇದೆ. ಎನ್ ಎಸ್ ಅಲ್ಲಿ ಹೋದಾಗ ಎಂಟುನೂರ ಐದು ಎಮ್ ಎಮ್ ಇದೆ. ಸೊ ಸ್ವಲ್ಪ ಅದು ಹೈಟು ಅನ್ಸುತ್ತೆ. ಬಟ್ ಏನಕ್ಕೆ ಅಂದ್ರೆ ಗಾಡಿ ಇದು ತುಂಬಾ ಸೈಕಲ್ ತರ ಚಿಕ್ಕ ಕಾಣಿಸುತ್ತೆ. ಎನ್ ಒನ್ ಟ್ವೆಂಟಿ ಫೈವ್ ಏನಿದೆ ಒಳ್ಳೆ ಸೈಕಲ್ ಕಂಡಂಗೆ ಕಾಣಿಸುತ್ತೆ. ಎನ್ ಎಸ್ ಮಾಮೂಲಿ ಸ್ಪೋರ್ಟ್ಸ್ ಬೈಕ್ ತರನೇ ಕಾಣಿಸುತ್ತೆ, ಎರಡು ಸ್ಪೋರ್ಟ್ಸ್ ಬೈಕ್ ತರನೇ ಕಾಣಿಸುತ್ತೆ. ಬಟ್ ಹೇಳಿದ್ದು ಒಂದು ರೇಂಜ್ಗೆ. ಫ್ಯಾಮಿಲಿ ಅಂತ ಬಂದಾಗ ಗುರು N one twenty five compare ಮಾಡ್ಕೊಂಡ್ರೆ ನಮ್ಮದು N S one twenty five ಏನು ಬರುತ್ತೆ ಒಳ್ಳೆ ಕಂಫರ್ಟೇಬಲ್ ಆಗಿ ಯೂಸ್ ಮಾಡ್ಕೋಬೋದು ಒಂದು ರೇಂಜಿಗೆ ಫ್ಯಾಮಿಲಿಗೆ. ಮತ್ತು ಸ್ಟೈಲ್ಗೂ ಅಷ್ಟೇ, ಸ್ಟೈಲ್ಗೆ ಎರಡೂ ಮ್ಯಾಚಿಂಗ್ ಆಗುತ್ತೆ. ಸೊ ನೀವು ಯಾವ ಥರ ಸೋಕೆ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆಫ್ಟರ್ ಮತ್ತೆ ಸೀಟ್ ಹೈಟ್ ನೋಡಾಯ್ತು ನಾವು. ಇದರಲ್ಲಿ ಬೆ ಜನರಲ್ ಆಗಿ ಇನ್ನೇನು ಕೊಟ್ಟಿಲ್ಲ ಗುರು. ಗ್ರೌಂಡ್ ಕ್ಲಿಯರೆನ್ಸ್ ನೋಡಿದ್ರೆ ಏನಂದರೆ ಇದ್ರ ಟಾಪಿಂದ ಗ್ರೌಂಡ್ ಕ್ಲಿಯರೆನ್ಸ್ ಬರುತ್ತಲ್ಲ ಅದು ನೂರ ತೊಂಬತ್ತೆಂಟು ಎಮ್ ಎಮ್ ಇದೆ. ಯಾವುದ್ರಲ್ಲಿ N one twenty five, N S ಅಲ್ಲಿ ನೂರ ಎಪ್ಪತ್ತೆಂಟು ಎಮ್ ಎಮ್ ಇದೆ. ಸೊ ಗ್ರೌಂಡ್ ಕ್ಲಿಯರೆನ್ಸಲ್ಲಿ ಕಂಪೇರ್ ಮಾಡ್ಕೋಬೋದ್ರೆ ಎನ್ ಒಂದು ಸ್ವಲ್ಪ ಜಾಸ್ತಿನೇ ಚೆನ್ನಾಗಿದೆ ಯಾವುದಕ್ಕೆ ಎನ್ ಎಸ್ಗಿಂತ. After next fuel tank capacity ಏನಿದೆ ಅದೊಂದು ಬಿಟ್ಟಿದ್ದೀವಿ ನಾವು. ಸೊ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟಿದೆ ಎನ್ ಒನ್ ಟ್ವೆಂಟಿ ಫೈವಲ್ಲಿ ನೈನ್ ಪಾಯಿಂಟ್ ಫೈವ್ ಲೀಟರ್ ಇದೆ. ಸೊ ಇದು ಸ್ವಲ್ಪ ಕಮ್ಮಿನೇ ಆಯಿತು ಅನಿಸುತ್ತೆ. ಆಫ್ಟರ್ ನೆಕ್ಸ್ಟ್ ಇದೇನಿದೆ N S one twenty five ಬಂದ್ಬಿಟ್ಟು ಟ್ವೆಲ್ ಲೀಟರ್ ಕೊಟ್ಟಿದ್ದಾನೆ. ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟಿದೆ ಟ್ವೆಲ್ ಲೀಟರ್ ಇದೆ. ಮತ್ತೆ ಇದ್ರದ್ದು ವೆಯ್ಟ್ ಏನಿದೆ ನೋಡ್ತಾ ಹೋದ್ರೆ N one twenty five ಬಂದ್ಬಿಟ್ಟು ನೂರ ಇಪ್ಪತ್ತೈದು ಕೆ ಜಿ ವೆಯ್ಟ್ ಸಿಗುತ್ತೆ ನಮಗೆ. N S one twenty five ನೂರ ನಲವತ್ತೈದು ಕೆ ಜಿ ವೆಯ್ಟ್ ಸಿಗುತ್ತೆ. ಸೊ ಇವೆರಡಕ್ಕೂ ಕಂಪೇರ್ ಮಾಡಿದ್ರೆ ಯಾವುದು ಬೆಸ್ಟು ಅನ್ನೋದು ನೀವೇನೇ ಹೇಳ್ತಾ ಹೋಗಿ ಇವಾಗ ಹೇಳಿರೋ ಇದ್ರ ಪ್ರಕಾರ. Then ಇದರಲ್ಲಿ ಏನಪ್ಪ ಅಂದರೆ ಮೈಲೇಜ್ ವೈಸ್ ಒಂದು ಪೆಂಡಿಂಗ್ ಇದೆ. ಮೈಲೇಜ್ ವೈಸ್ ಹೋಯ್ತು ಅಂದಾಗ ಆಲ್ಮೋಸ್ಟ್ ಜನರಲ್ ಆಗಿ ನಮ್ಗೆ ಗೊತ್ತಿರೋ ಹಾಗೆ ಎರಡರಲ್ಲೂ ಕೂಡ ಫಿಫ್ಟಿ ಪ್ಲಸ್ಸೇ ಇದೆ. So N one twenty five ಬಂದ್ಬಿಟ್ಟಿದೆ ಫಿಫ್ಟಿ ಫೈವ್ ಅಂತ ಹೇಳ್ಕೊಂಡಿದ್ದಾರೆ. N S one twenty five ಬಂದ್ಬಿಟ್ಟು ಫಿಫ್ಟಿ ಅಂತ ಹೇಳ್ಕೊಂಡಿದ್ದಾರೆ. ಸೊ ಆಲ್ಮೋಸ್ಟ್ ಜನರಲ್ ಆಗಿ ನನಗೆ ಗೊತ್ತಿರೋ ಥರ ಎನ್ ಎಸ್ ಕೂಡ ಫಿಫ್ಟಿ ಫೈವ್ ಸಿಕ್ಸ್ಟಿವರೆಗೂ ರೀಚ್ ಆಗುತ್ತೆ, ನಾವು ಇಂಜಿನ್ ಮೇಂಟೈನ್ ಮಾಡ್ಕೊಂಡು ಥರ ಡಿಪೆಂಡ್ ಆಗಿರುತ್ತೆ. ಸೊ ಎರಡು ಒಂದು ರೇಂಜಿಗೆ ಕಂಫರ್ಟೇಬಲ್ ಆಗಿ ಇದೆ ಗುರು. ಸೊ ಡ್ರೈವಿಂಗ್ ಕಂಪೇರ್ ಮಾಡಿದ್ರೆ ಯಾವುದೋ ಎನ್ ಒನ್ ಟ್ವೆಂಟಿ ಫೈವ್ ಮಸ್ತ್ ಇದೆ ಅಂತ ಡ್ರೈವಿಂಗ್ ಕಂಫರ್ಟೇಬಲ್ ಆಗಿದೆ. ಸೊ ಎನ್ ಎಸ್ ಒಂದು ರೇಂಜ್ಗೆ ಓಕೆ, ಸ್ಪೋರ್ಟ್ಸ್ ಬೈಕಲ್ಲ, ಎರಡನ್ನೂ ಸ್ಪೋರ್ಟ್ಸ್ ಬೈಕೇನೆ. ಒಂದು ರೇಂಜಿಗೆ ಕಂಪೇರ್ ಮಾಡ್ಕೊಂಡು ಹೋದಾಗ N one twenty five ಡ್ರೈವಿಂಗಲ್ಲಿ ಒಳ್ಳೆ ಕಂಫರ್ಟೇಬಲ್ ಆಗಿದೆ ಅಂತ ಸುಮಾರು ನಾನು ಕೇಳಿರೋ ಪ್ರಕಾರ ಹೇಳಿದ್ದಾರೆ. ಸೊ ಇವಾಗ ಪಾಯಿಂಟ್ ವೈಸಲ್ಲಿ ನೋಡ್ಕೊಂಬಂದ್ಬಿಡುಮ ಒಂದು ರೌಂಡು. ಸೊ ಇವಾಗ ಏನು ನಾವು ಇದನ್ನ ಗಾಡಿ ನೋಡಾಯ್ತು, ಪಾಯಿಂಟ್ ವೈಸಲ್ಲಿ ಯಾವ್ದು ಯಾವುದಕ್ಕೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ನೋಡ್ಬಿಡೋಣ. ಆಫ್ಟರ್ ಅದ್ರ ಬಗ್ಗೆ ಒಂದು ಐದು ನಿಮಿಷ ಡಿಸ್ಕಷನ್ ಮಾಡ್ಕೊಳ್ಳೋಣ. Pulsar N one twenty five ಫೋ ಮೈಲೇಜ್ ವೈಸ್ ಹೋದಾಗ ಫೋರ್ ಪಾಯಿಂಟ್ ಟೂ ಸಿಗುತ್ತೆ. N S one twenty five four point three point ಕೊಡ್ಬೋದು. ಮತ್ತು ಪರ್ಫಾರ್ಮೆನ್ಸಲ್ಲಿ ಬಂದಾಗ ಎನ್ ಒನ್ ಟ್ವೆಂಟಿ ಫೈವ್ಗೆ ಫೋರ್ ಪಾಯಿಂಟ್ ತ್ರೀ ಕೊಟ್ಟಿದ್ದಾರೆ. ಮತ್ತು ಎನ್ ಎಸ್ ಒನ್ ಟ್ವೆಂಟಿ ಫೈವ್ಗೆ ಫೈವ್ ಪಾಯಿಂಟ್ ಜೀರೋ ಕೊಟ್ಟಿದ್ದಾರೆ. ಕಂಫರ್ಟಲ್ಲಿ ಬಂದಾಗ four point two N one twenty five ಬರುತ್ತೆ. ಎನ್ ಎಸ್ ಒನ್ ಟ್ವೆಂಟಿ ಫೈವ್ಗೆ ಸ್ವಲ್ಪ ಡಲ್ ಆಗಿದೆ, ತ್ರೀ ಪಾಯಿಂಟ್ ಜೀರೋ ಸಿಗುತ್ತೆ. ಮತ್ತು ಮೇಂಟೆನೆನ್ಸಲ್ಲಿ ಬಂದಾಗ ಎನ್ ಒನ್ ಟ್ವೆಂಟಿ ಫೈವ್ಗೆ four point G four marks ಕೊಡ್ಬೋದು, ಇದಕ್ಕೆ ತ್ರೀ ಕೊಟ್ಟಿದ್ದಾರೆ. So N S one twenty five maintenance ಸ್ವಲ್ಪ ಕಮ್ಮಿ ಆಗಿದೆ. ಮತ್ತು ಫ್ಯೂಚರ್ಸ್ ಅಂತ ನೋಡ್ತಾ ಹೋದಾಗ ಎನ್ ಒನ್ ಟ್ವೆಂಟಿ ಫೈವ್ಗೆ ಫೋರ್ ಪಾಯಿಂಟ್ ಫೋರ್ ಪಾಯಿಂಟ್ಸ್ ಕೊಡ್ಬೋದು. After N S one twenty ಫೈವ್ಗೆ five ಪಾಯಿಂಟ್ಸ್ನು ಕೊಡ್ಬೋದು. ಸೊ ಫ್ಯೂಚರ್ಸಲ್ಲಿ ಒಂದು ರೇಂಜ್ಗೆ ಅದು ಚೆನ್ನಾಗಿದೆ, ಯಾವುದು N S one twenty five. So ಎರಡಕ್ಕೂ ಕಂಫರ್ಟೇಬಲ್ ಏನೋ ಕಂಪ್ಯಾರಿಸನ್ ಮಾಡ್ಕೊಂಡು ಬಂದಾಗ ಕಾಂಪಿಟೇಷನಲ್ಲೇ ಕೊಡುತ್ತೆ. ಸೊ ಫ್ಯಾಮಿಲಿ ವೈಸ್ ಅನ್ಕೊಂಡ್ಬಂದಾಗ ಡಿಸೈನ್ ವೈಸಲ್ಲಿ ಅಟ್ರಾಕ್ಷನಲ್ಲಿ ಜನರಲ್ ಆಗಿ ಎಲ್ಲರಿಗೂ ಇಷ್ಟ ಆಗೋ ಡಿಸೈನಲ್ಲಿ ನಾವು ನೋಡ್ತೀವಿ, ಅದ್ರಲ್ಲಿ ಪರ್ಚೇಸ್ ಮಾಡ್ತೀವಿ ಅಂದ್ಕೊಂಡು ಬಂದಾಗ N S one twenty five best. So ಏನಕ್ಕೆ ಅಂದರೆ ಜನರಲ್ ಆಗಿ ಅದೊಂದು ಸ್ವಲ್ಪ ಅಟ್ರಾಕ್ಟಿವ್ ಡಿಸೈನ್ ಇದೆ, ಜೊತೆಗೆ ಜನಗಳಿಗೆ ಇಷ್ಟ ಆಗೋ ಡಿಸೈನ್ ಇದೆ. ಇದನ್ನ ತಗೊಂಡೋದಾಗ ಏನು ಗುರು ಇದು ಯಾವುದೋ ಸೈಕಲ್ ಟೈಪಲ್ಲಿ ಈ ಥರ ತಗೊಂಬಂದಿದ್ದಾನೆ ಅಂದ್ಬಿಡ್ತಾರೆ ಎನ್ ಒನ್ ಟ್ವೆಂಟಿ ಫೈವ್ನ. ಸೊ ಅದನ್ನು ತಗೊಂಡವ್ರು ಒಂದು ರೇಂಜಿಗೆ ಬೈಕ್ ಥರ ಒಪ್ಕೊಳ್ತಾರೆ. ಬಟ್ ಏನಂದರೆ ಎರಡುವೆ ಮಸ್ತ್ ಗಾಡಿನೇ ಚೆನ್ನಾಗಿದೆ, ಪರ್ಫಾರ್ಮೆನ್ಸ್ ಎರಡರಲ್ಲೂ ಚೆನ್ನಾಗಿ ಕೊಟ್ಟಿದ್ದಾನೆ. ಸೊ ಕಂಪ್ಯಾರಿಸನ್ ಮಾಡ್ಕೊಂಡು ಹೋದಾಗ ಪಾಯಿಂಟ್ ವೈಸಲ್ಲಿ ಸೊ ಎನ್ ಎಸ್ಗೆ ಒಂದು ಸೈಡ್ ಬೆಟರ್ ಅನಿಸುತ್ತೆ.
ಮತ್ತು ಒಂದು ಇನ್ನೊಂದು ಆ್ಯಂಗಲಲ್ಲಿ ಹೋದಾಗ ಎನ್ ಒನ್ ಟ್ವೆಂಟಿ ಫೈವ್ನು ಬೆಟರ್ ಅನಿಸುತ್ತೆ. ಸೊ ನನ್ನ ಅನಿಸಿಕೆ ಬೆಟರ್ ಬೆಸ್ಟ್ ಯಾವುದಪ್ಪ ಅಂದರೆ N S one twenty five best ಅನಿಸುತ್ತೆ ಒಂದು ರೇಂಜಿಗೆ ನನ್ನ ಅನಿಸಿಕೆಗಳು. ಸೊ ನಿಮ್ಗಳ್ಗೆ ಯಾವ ಥರ ಕಂಪೇರ್ ಆಗೋ ಕಂಪ್ಯಾರಿಸನ್ ಮಾಡ್ಕೊಂಡು ಯೋಚನೆ ಮಾಡ್ತೀರಾ ಅನ್ನೋದು ನಿಮಗೆ ಬಿಟ್ಟಿರುತ್ತೆ. ಸೊ ನಿಮ್ಮ ಅನಿಸಿಕೆ ಪ್ರಕಾರ ನೀವು ತಗೊಳ್ಳಿ. ಬಟ್ ಏನಪ್ಪ ಅಂದರೆ ಎರಡು bike engine wise, bike mileage, capacity ಎಲ್ಲ ಒಂದು ರೇಂಜಿಗೆ ಚೆನ್ನಾಗಿದೆ. ಸೊ ಜೊತೆಗೆ ಇನ್ನೊಂದು ರಿಕ್ವೆಸ್ಟ್ ಏನು ಅಂದರೆ, ಇವಾಗ ಎನ್ ಒನ್ ಟ್ವೆಂಟಿ ಫೈವ್ ಮತ್ತು N S one twenty five ಈ ಬೈಕ್ ಯಾರಾದರೂ ಯೂಸ್ ಮಾಡ್ತೀರಾ, ಸೊ ಅದ್ರದ್ದು ಮೈಲೇಜನ್ನ ಕಮೆಂಟ್ ಮಾಡಿ ಪ್ಲೀಸ್. ಏನಕ್ಕೆ ಅಂದರೆ ನೆಕ್ಸ್ಟು ಆ ಬೈಕ್ ತಗೊಳ್ಬೇಕು ಅನ್ನೋರಿಗೋಸ್ಕರ. ಸೊ ಮನು ಅಣ್ಣನವರು ಇವೆರಡರಲ್ಲಿ ಕಂಪೇರ್ ಮಾಡಿ ಬ್ರೋ, ನನಗೆ ಮೈಲೇಜು ಮತ್ತು ಫ ಇದ್ರದ್ದು ಏನೋ ಸರ್ವಿಸ್ ಚಾರ್ಜಸ್ಸು ಮತ್ತು ವ್ಯಾರಂಟಿ ಎಲ್ಲ ಕೇ ಹೇಳಿ ಅಂದರೆ ಅಂತ ಹೇಳಿದರು. ಸೊ ಅವರಿಗೆ ಏನೇನು ಪಾಯಿಂಟ್ ಕೇಳಿದರು ಅದನ್ನೆಲ್ಲ ನಾನು ಇದರಲ್ಲಿ ಆಲ್ಮೋಸ್ಟು ಫುಲ್ ಇನ್ಫಾರ್ಮ್ ಮಾಡಿದ್ದೀನಿ ಅಂದ್ಕೊಳ್ತೀನಿ. ಅಂದರೆ ಬಟ್ ಏನಂದ್ರೆ ನಾನು ಕನ್ಫ್ಯೂಸ್ ಆಗೋಕೆ ಹೋಗ್ಬೇಡಿ. ಒಂದು ಸಲ ಅದನ್ನ ಪಾಯಿಂಟ್ ಹೇಳಿದ್ದೀನಿ N S one twenty five ಬಗ್ಗೆ, ಒಂದು ಸಲ N one twenty five ಬಗ್ಗೆ ಪಾಯಿಂಟ್ಸ್ ಹೇಳ್ತಾ ಹೋಗಿದ್ದೀನಿ. ಸೊ ಈ ವಿಡಿಯೋ ಒಂದು ಸ್ವಲ್ಪ ಡೀಪಾಗಿ ನೋಡ್ಕೊ ಬಂದ್ಬಿಟ್ರೆ ಯಾವ್ದಾದ್ರ ಬಗ್ಗೆ ಪಾಯಿಂಟ್ ಹೇಳಿದ್ದೀನಿ, ಯಾವುದು ಬೆಸ್ಟ್ ಅನ್ನೋದು ಲಾಸ್ಟಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ ಏನಪ್ಪ ಅಂದರೆ ಲಾಸ್ಟಲ್ಲಿ ಪಾಯಿಂಟ್ಗಳು ಏನು ಕೊಟ್ಟಿದ್ದಾವೆ ಅದರಲ್ಲಿ ನಮಗೊಂದು ಕ್ಲಾರಿಟಿ ಸಿಗುತ್ತೆ. ಸೊ ಈ ಬೈಕ್ ಯೂಸ್ ಮಾಡ್ತಾ ಇರೋರು ಪ್ರೆಸೆಂಟಲ್ಲಿ ನೀವು ಯಾರಾದ್ರೂ ಅಪ್ಪಿತಪ್ಪಿ ನನ್ನ ವೀಡಿಯೋ ನೋಡಿದರೆ ಸೊ ಕಮೆಂಟ್ ಮುಖಾಂತರ ನೀವು ಪ್ಲೀಸ್ ಮೆಸೇಜ್ ಮಾಡೋದು ಮರೆಯೋಕೆ ಹೋಗಬೇಡಿ. ಮೈಲೇಜ್ ಎಷ್ಟಿದೆ ಮತ್ತು ಪರ್ಫಾರ್ಮೆನ್ಸ್ ಹೆಂಗಿದೆ, ಬೆಸ್ಟ ಚ ಯಾ ನೀವು ಹತ್ರ ಯಾವ್ದಿರುತ್ತೆ ತಗೊಳ್ಬೋದಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮುಖಾಂತರ ಹೇಳ್ತಾ ಹೋಗಿ. ಸೊ ನೆಕ್ಸ್ಟು ಬೈಕ್ಗಳು ಪರ್ಚೇಸ್ ಮಾಡೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ನಾವು ಇವಾಗ ಏನು ಒನ್ ಟ್ವೆಂಟಿ ಫೈವ್ ಸಿ ಸಿಗಳಲ್ಲಿ ಕಂಪ್ಯಾರಿಸನ್ ಇವೆರಡು ಬೈಕ್ ನೋಡಿದ್ದೀವಿ. ಸೊ ಎರಡು ಬೈಕು ಬೆಸ್ಟ್ ಆಗಿದೆ. ಬಟ್ ಒನ್ ರೇಂಜಿಗೆ N S one twenty five attraction look ಇದೆ. ಸೊ ನನಗೂ ಅಟ್ರಾಕ್ಟ್ ಆಗಿರೋದ್ರಿಂದ ಅದು ಓಕೆ, ಚೆನ್ನಾಗಿದೆ ಗುರು ಅಂತ ಹೇಳ್ಬೋದು. ಸೊ ನೀವು ಬೈಕ್ ತಗೊಳಕ್ಕೆ ಮೊದಲೇ ಫಸ್ಟ್ ಒಂದು ಟೈಮು ಯೋಚನೆ ಮಾಡಿಬಿಟ್ಟದೆ ನಿಮ್ಗೆ ಯಾವ್ದು ಬೆಸ್ಟ್ ಅನಿಸುತ್ತೆ ನೋಡಿ ತಗೊಳ್ಳಿ. ಇಂಜಿನ್ ವೈಸಲ್ಲಿ ಎಲ್ಲರಲ್ಲೂ ಕಂಫರ್ಟಬಲ್ ಆಗಿದ್ದಾವೆ. ಸೊ ಫ್ಯಾಮಿಲಿ ಅಂತ ಯೋಚನೆ ಮಾಡಿದಾಗ ನಮ್ಗೆ ಎನ್ ಎಸ್ ಒನ್ ಟ್ವೆಂಟಿ ಫೈವ್ನ ಲೈಕ್ ಮಾಡಿಬಿಡ್ತೀವಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಬೇರೆ ಯಾವ್ದಾದ್ರು ವೀಡಿಯೋ ಬೇಕಿತ್ತು ಅಂದರೆ ಮೆಸೇಜ್ ಮುಖಾಂತರ, ಕಮೆಂಟ್ ಮುಖಾಂತರ ಹೇಳಿ ನೀವು. ಸೊ ನಾನು ಆ ವೀಡಿಯೋನ ಪಕ್ಕ ಖಂಡಿತ ಮಾಡಿಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರೆಯೋಕೆ ಹೋಗಬೇಡಿ. ಸೊ ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾರಿಗಾರು ಯೂಸ್ಫುಲ್ ಆಗುತ್ತೆ ಅಂದರೆ ಶೇರ್ ಮಾಡೋದು ಮರೆಯೋಕೆ ಹೋಗಬೇಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಸಿಗ್ತಾ ಹೋಗೋಣ. Okay, thank you watching for this video. ಮತ್ತೆ ಸಿಗೋಣ, ಬಾಯ್.